ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ನಮ್ಮ ಪಯಣ ಸಾಗಿರುವಂಥದ್ದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ ಶೃಂಗೇರಿಯ ಶ್ರೀ ಶಾರದಾಂಬೆಯ ದರ್ಶನ ಮಾಡಿಕೊಂಡು ಬರೋದಕ್ಕೆ ಅಂತ ಸಡನ್ನಾಗಿ ಹೊರಟೆವು ಅಂತ ಹೇಳ್ಬೋದು. ದೇವಿಯ ದರ್ಶನ ಮಾಡಿಕೊಂಡು ಬರುವ ಅಂತ. ಮುಂಚಿನ ದಿವಸ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ರಥೋತ್ಸವ ಇತ್ತು. ಅದೆಲ್ಲ ನೋಡಿಕೊಂಡು ಬರುವಷ್ಟೊತ್ತಿಗೆ ಗಂಟೆ 1:30 ಆಗಿತ್ತು. ಇನ್ನು ರಾತ್ರಿ 2 ಗಂಟೆಗೆ ಅಷ್ಟಕ್ಕೆ ಮಲಗಿದೆವು ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ಬೆಳಿಗ್ಗೆ 6 ಗಂಟೆಗೆ ಎದ್ದು ರೆಡಿ ಎಲ್ಲ ಆಗಿಬಿಟ್ಟು ಇಲ್ಲಿ ಶಾರದಾಂಬೆಯ ದೇವಸ್ಥಾನದ ಹತ್ತಿರ ಬರುವಷ್ಟೊತ್ತಿಗೆ ಗಂಟೆ 11:30 ಆಗಿತ್ತು.
ಇನ್ನು ನಿದ್ದೆ ಕೆಟ್ಟಿದ್ರಿಂದಾಗಿ ನನ್ನಮ್ಮ ಅಂತೂ ಫುಲ್ಲು ಸುಸ್ತಾಗೋಗಿದ್ದರು.
ಇನ್ನು ಬೇಸಿಗೆಗಾಲ ಅಲ್ವಾ, ಹಾಗಾಗಿ ತುಂಬಾ ಬಿಸಿಲು ಅಂದರೆ ಬಿಸಿಲು ಅಂತ ಹೇಳ್ಬೋದು. ಎಲ್ಲಿ ನೋಡಿದರೂ ಕಣ್ಣು ಬಿಟ್ಟು ಸರಿಯಾಗಿ ಬಿಟ್ಟು ನೋಡೋ ಹಾಗಿಲ್ಲ, ಅಷ್ಟು ಉರಿ ಬೇರೆ ಇತ್ತು. ಇನ್ನು ನಮಗೆ ನಾವು ಟೈಮ್ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಲ್ವ, ಎಲ್ಲಿಗಾದ್ರೂ ಎಲ್ಲ ನೋಡ್ಕೊಂಡು ಹೋಗಬೇಕಾಗ್ತದೆ. ಹಾಗಾಗಿ ನಮಗೆ ಇದೊಂದು ಸಡನ್ನಾಗಿ ಹೊರಡುವಂತಹ ಟೈಮು, ಹಾಗಾಗಿ ಸಡನ್ನಾಗಿ ಹೊರಟೆವು ಅಂತ ಹೇಳ್ಬೋದು. ಸಡನ್ನಾಗಿ ಡಿಸೈಡ್ ಮಾಡಿ ಹೊರಡಿರುವಂಥದ್ದು. ಹೋಗಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆವು. ನನ್ನ ಮಗಂದೊಂದು ಪೂಜೆ ಇತ್ತು, ಆ ಪೂಜೆಯನ್ನು ನೆರವೇರಿಸಬೇಕಿತ್ತು. ಅಂದ್ಕೊಂಡು ಅಂದ್ಕೊಂಡು ಹೀಗೆ ಸಡನ್ನಾಗಿ ಹೊರಟು ಬಂದೆವು. ಈಗ ನದಿಯ ಹತ್ತಿರ ಹೋಗ್ತಾ ಇದ್ದೇವೆ, ಸ್ವಲ್ಪ ಕೈಕಾಲು ತೊಳ್ಕೊಂಡು ಬರುವ ಅಂತ.
ಎಷ್ಟು ಬಿಸಿ ಇದ್ದರೂ ಪರವಾಗಿಲ್ಲ, ನೀರು ಮುಟ್ಟುವಷ್ಟೊತ್ತಿಗೆ ಸರಿ ಹೋಗ್ತದೆ ಅಂತೇಳಿ ನದಿಯ ಈ ತುಂಗಭದ್ರಾ ನದಿ ಹತ್ರ ಬಂದರೆ ಅಲ್ಲಿ ಗೇಟ್ ಹಾಕಿದ್ರು. ಇನ್ನೇನು ಮಾಡೋದು, ಕೈಕಾಲು ತೊಳಿಲಿಕ್ಕಾಗದಿದ್ದರೂ ಪರವಾಗಿಲ್ಲ, ಹೋಗ್ಬಿಟ್ಟು ಮೀನುಗಳನ್ನು ನೋಡಿಕೊಂಡು ಬರುವ ಅಂತ ಕೆಳಗೆ ಇಳಿದು ಹೋದೆವು.
ಇಲ್ಲ ಅಲ್ಲಿ ಇನ್ನು ರಾಶಿ ರಾಶಿ ಮೀನುಗಳಿದ್ವು ಅಲ್ಲಿ, ಎಷ್ಟೆಷ್ಟು ದೊಡ್ಡ ಮೀನುಗಳು ಅಂತ ಹೇಳಿದರೆ. ಇನ್ನು ದೇವಸ್ಥಾನದ ಮೀನುಗಳಿವು. ಇನ್ನು ಕೆಲವರಲ್ಲಿ ಕಡಲೆಪುರಿ ಎಲ್ಲ ಹಾಕ್ತಾಯಿದ್ರು ತಿನ್ನೋದಕ್ಕೆ ಅಂತ, ಅವು ತಿಂತಾ ಇರಲಿಲ್ಲ ಈ ಉರಿ ಬಿಸಿಲಿಗೆ. ಅವು ಹೇಗಾಗಿದ್ದು ಅಂತ ಹೇಳಿದರೆ, ನೀರು ಅಷ್ಟೇ ಸ್ವಲ್ಪ ಬಿಸಿ ಬಿಸಿ ಇತ್ತು ಅಂತಲೇ ಹೇಳ್ಬೋದು. ನೀರು ಸ್ವಲ್ಪ ಕಡಿಮೆನೂ ಇತ್ತು. ಕಣ್ಣು ಬಿಡುವ ಹಾಗಿರಲಿಲ್ಲ, ಅಷ್ಟು ಬಿಸಿಲು. ನನ್ನ ಅಪ್ಪ ಅಂತೂ ತಲೆಗೊಂದು ಟವೆಲ್ ಹಾಕ್ಕೊಂಡಿದ್ದಾರೆ ಇಲ್ಲಿ. ಹೇಗಾಗಿದೆ ನೋಡಿ ಮುಖ ಎಲ್ಲ ನಮ್ಮದು. ಮುಂಚಿನ ದಿವಸ ನಿದ್ದೆ ಕಟ್ಟಿದ್ದೀವಲ್ಲ ಹಾಗೆ ನೋಡಿ. ಅಲ್ಲಿ ಒಂದು ಆನೆ ಹೋಗ್ತಾ ಇದೆ ಮಠದ ಹತ್ತಿರ.
ಇನ್ನು ಶಂಕರಾಚಾರ್ಯರ ಮಠದ ಕಡೆ ಹೋಗುವಂತಹ ದಾರಿ ಅಂತ ಇದು. ಇನ್ನು ನಾನು ಚಿಕ್ಕವಳಿದ್ದಾಗ ಹೋಗಿದ್ದೆ. ಅದಾದ ನಂತರ ಎಷ್ಟೋ ವರ್ಷಗಳ ನಂತರ ಇದು ಎರಡನೇ ಬಾರಿಗೆ ಶೃಂಗೇರಿ ಶಾರದಾಂಬೆಯ ದರ್ಶನ ಮಾಡ್ತಾ ಇರುವಂಥದ್ದು. ಇಲ್ಲಿ ರಾಶಿ ರಾಶಿ ಮೀನುಗಳನ್ನು ನೀವು ನೋಡ್ತಾ ಇರ್ಬೋದು. ಇನ್ನು ಇಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಮುಖ್ಯವಾಗಿ ನಾವು ನೋಡೋದಕ್ಕಿರುವಂಥದ್ದು ಎರಡು ದೇವಾಲಯ. ಒಂದು ಶ್ರೀ ವಿದ್ಯಾಶಂಕರ ದೇಗುಲ, ಇನ್ನೊಂದು ಶಾರದಾಂಬೆಯ ದೇಗುಲ. ಇನ್ನು ಅದಲ್ಲದೆ ಇನ್ನೂ 12 ದೇವಾಲಯಗಳು, ಚಿಕ್ಕ ಚಿಕ್ಕ ಗುಡಿಗಳಿವೆ ಇಲ್ಲಿ. ಇನ್ನು ವಿಶಾಲವಾದ ಜಾಗ ಆಗಿರೋದ್ರಿಂದಾಗಿ ಜನ ಎಷ್ಟೇ ಇದ್ರೂ ಗೊತ್ತಾಗ್ತಾ ಇರಲಿಲ್ಲ, ರಶ್ ಅಂತ ಅನಿಸ್ತಾ ಇರಲಿಲ್ಲ. ಒಂಥರ ಏನೋ ಒಂಥರ ಖುಷಿ ಮನಸ್ಸಿಗೆ ಅಲ್ಲಿ ಓಡಾಡ್ತಾ ಇರಬೇಕಿದ್ರೆ. ಎಲ್ಲೂ ನೂಕು ನುಗ್ಗಲು ಅಂತ ಏನೂ ಇಲ್ಲ. ಜನ ಅಂತೂ ಜಾಸ್ತಿನೇ ಇದ್ದರು, ಅಲ್ಲಲ್ಲಲ್ಲಿ ಗುಂಪು ಗುಂಪಾಗಿ ಜನರಿದ್ದರು ಅಂತ ಹೇಳ್ಬೋದು. ಇನ್ನು ನಿಮ್ಗೆ ಗೊತ್ತಿರುವ ಹಾಗೆ ದೇವಸ್ಥಾನದ ಒಳಗೆ ನಾವು ವಿಡಿಯೋ ಮಾಡುವ ಹಾಗಿಲ್ಲ. ಇಲ್ಲೀಗ ನಾವು ಶಾರದಾಂಬೆಯ ದರ್ಶನ ಮಾಡೋದಕ್ಕೆ ಅಂತ ದೇವಸ್ಥಾನದ ಹತ್ತಿರ ಬಂದಿದ್ದೇವೆ. ಇಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ನನ್ನ ಹಸ್ಬೆಂಡ್ ಇಲ್ಲಿ ರಶೀದಿ ತಗೊಳ್ಳೋದಕ್ಕೆ ಅಂತ ಹೋದರು. ಹಾಗಾಗಿ ನಾನು ಮತ್ತು ಅಮ್ಮ ಇಲ್ಲಿ ನಿಂತ್ಕೊಂಡಿದ್ದೆವು. ಎಲ್ಲೂ ನಿಂತ್ಕೊಳ್ಳುವ ಹಾಗಿಲ್ಲ, ಅಷ್ಟು ಬಿಸಿ, ಕಾಲು ನೆಲಕ್ಕಿಡುವ ಹಾಗಿಲ್ಲ. ಇನ್ನು ಅಲ್ಲಿ ಬಿಳಿದೊಂದು ಪೇಂಟ್ ಥರ ಕೊಟ್ಟಿದ್ದರು, ಅಲ್ಲಿ ಅದು ಸ್ವಲ್ಪ ತಂಪಾಗಿತ್ತು ಬಿಟ್ಟರೆ ಮತ್ತೆಲ್ಲೂ ಕಾಲಿಡುವ ಹಾಗಿಲ್ಲ. ಅದೇ ದಾರಿಯಲ್ಲಿ ನಾವು ಹೋಗಬೇಕಿತ್ತು. ಬೇರೆಲ್ಲೂ ಕಾಲಿಟ್ಟರು ಸುಟ್ಟ ಥರ ಆಗ್ತಿತ್ತು, ಕಲ್ಲು ಹಾಸಿದ್ರಲ್ಲ ಹಾಗಾಗಿ. ಈಗ ಶಾರದಾಂಬೆಯ ದರ್ಶನ ಎಲ್ಲ ಮಾಡಿ ನಾವು ಹೊರಗೆ ಬಂದೆವು. ಅಯ್ಯೋ, ದೇವಸ್ಥಾನದ ಒಳಗಂತೂ ಎಷ್ಟು ತಂಪು ತಂಪಾಗಿತ್ತು ಅಂತ ಹೇಳಿದರೆ ನಿಂತ್ಕೊಂಡು ನೋಡುವ ಅಂತ ಅನಿಸಿತು. ಅಲ್ಲಿ ಒಳಭಾಗದಲ್ಲಿ ಅಂತೂ ಮೇಲೆ ಇದು ಬಳೆಗಳಿಂದ ಅಲಂಕಾರ ಮಾಡಿರುವಂಥದ್ದು ಸುಂದರವಾಗಿತ್ತು ಅಂತ ಹೇಳ್ಬೋದು. ಈಗ ಅದೇ ಶಾರದಾಂಬೆಯ ದರ್ಶನ ಎಲ್ಲ ಮಾಡಿ ನಾವೀಗ ಊಟದ ಕಡೆ ಬಂದೆವು. ಇನ್ನು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಅಷ್ಟೇ ಅಚ್ಚುಕಟ್ಟಾಗಿತ್ತು ಅಂತ ಹೇಳ್ಬೋದು. ಅಷ್ಟು ಕ್ಲೀನು ನೀಟಾಗಿ ಎಲ್ಲ ಇತ್ತು.
ಊಟ ಎಲ್ಲ ಆದ ನಂತರ ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋದೆವು. ಗಣಪತಿ ದೇವರ ದರ್ಶನ, ಇನ್ನುಳಿದ ಗುಡಿಗಳ ದರ್ಶನವನ್ನು ಮಾಡಿಕೊಂಡು ಬಂದೆವು. ತಂಗುತ್ತಾ ಇದ್ದಂತಹ ಮಠದ ಹತ್ತಿರ ಹೋಗುವ ಅಂತ ಅಂದ್ಕೊಂಡೆವು. ಆದರೆ ನಮಗೆ ಹೋಗಲಿಕ್ಕೆ ಬಿಡಲಿಲ್ಲ ಅಲ್ಲಿ. 12 ಗಂಟೆ ನಂತರ ಕ್ಲೋಸ್ ಅಂತ ಹೇಳಿದರು. ಹಾಗಾಗಿ ನಮಗೆ ಅದನ್ನು ನೋಡುವ ಭಾಗ್ಯ ಸಿಗಲಿಲ್ಲ ಅಂತ ಹೇಳ್ಬೋದು. ನನ್ನ ಅಪ್ಪ ಹೇಳ್ತಾ ಇದ್ದರು, ಅವರು 2-3 ಬಾರಿ ಹೋಗಿದ್ದಾರಂತೆ ಅಲ್ಲಿಗೆ. ಅಲ್ಲಿ ಫುಲ್ಲು ಸುತ್ತಲೂ ಹಸಿರು ಹಸಿರಾಗಿರುವಂಥ ತುಂಬ ತಂಪಾಗಿರುವಂತಹ ಜಾಗ ಅಂತ ಹೇಳಿದರು. ಇನ್ನು ಅದೆಲ್ಲ ಊಟ ಎಲ್ಲ ಆಗಿ ಹೊರಗೆ ಬಂದೆವು. ಸ್ವಲ್ಪ ಹೊರಗೆಲ್ಲ ಸುತ್ತಾಡುವಂತಹ ಪುನಃ ಸ್ವಲ್ಪ ಸುತ್ತಾಡಿದೆವು. ಎಷ್ಟು ಸುತ್ತಾಡಿದರೂ ಸಾಕು ಅಂತ ಅನಿಸೋದಿಲ್ಲ, ಎಷ್ಟು ಬಿಸಿಲಿದ್ರೂ ಬೇಜಾರು ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಇನ್ನಿಲ್ಲಿ ಗೋಪುರ ನೋಡಿ ರೆಡಿ ಆಗ್ತಾ ಇದೆ, ದೊಡ್ಡದಾಗಿರುವಂಥ ಗೋಪುರ. ಈಗ ಸ್ವಲ್ಪ ಸಂತೆ ಸುತ್ತುವ ಅಂತ ಹೊರಗೆ ಬಂದೆವು.
ನಾವೆಲ್ಲ ಜೊತೆಯಾಗಿ ಸೆಲ್ಫಿ ತಗೊಂಡ ಇರುವಂತಹ ವಿಡಿಯೋ ಡಿಲೀಟ್ ಆಗಿದೆ. ಎಷ್ಟಿತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ.
ಇದಾಗಿತ್ತು ನಮ್ಮ ಶೃಂಗೇರಿ ಶಾರದಾಂಬೆಯ ದರ್ಶನದ ಪಯಣದ ಒಂದು ಚಿಕ್ಕ ಕಿರುನೋಟ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.